ನಮಸ್ತೆ ಗೆಳೆಯರೆ, welcome back to YouTube channel. ಜೈಲಿನಲ್ಲಿರುವ ತಮ್ಮ ಆಪ್ತ ಸ್ನೇಹಿತ ದರ್ಶನ್ ಅವರನ್ನು ನೆನೆದು ತರುಣ್ ಸುಧೀರ್ ಅವರು ಭಾವುಕರಾಗಿದ್ದಾರೆ. ಹೌದು, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಅರೆಸ್ಟ್ ಆಗಿರುವ ವಿಚಾರವಾಗಿ ತರುಣ್ ಸುಧೀರ್ ಅವರು ಮಾತನಾಡುತ್ತಾ ಭಾವುಕರಾಗಿದ್ದಾರೆ ಎನ್ನಲಾಗುತ್ತಿದೆ. ಮಾತನಾಡುತ್ತಾ ತರುಣ್ ಸುಧೀರ್ ಅವರು ಏನು ಹೇಳಬೇಕು ಎಂಬುದೇ ಗೊತ್ತಾಗುತ್ತಿಲ್ಲ, ಮನಸ್ಸಿಗೆ ತುಂಬಾ ನೋವಾಗುತ್ತಿದೆ ಎಂದು ಹೇಳಿದ್ದಾರೆ. ರೇಣುಕಾ ಸ್ವಾಮಿ ಕುಟುಂಬದ ಬಗ್ಗೆಯೂ ನನಗೆ ಅಪಾರವಾದ ನೋವು ಇದೆ. ಈ ಘಟನೆ ಆಗಬಾರದಿತ್ತು. ಇಲ್ಲಿ ಕೂಡ ನಮ್ಮ ಕುಟುಂಬ ಇದೆ. ನಮ್ಮ ಅಣ್ಣನೇ ಆ ರೀತಿ ಮಾಡದಿದ್ದರೆ ಏನು ನೋವು ಆಗುತ್ತೋ ಅದೇ ನೋವಲ್ಲಿ ನಾನು ಇದ್ದೇನೆ ಎಂದು ತರುಣ್ ಸುಧೀರ್ ಅವರು ತಮ್ಮ ಅಳಿಲನ್ನು ತೋಡಿಕೊಂಡಿದ್ದಾರೆ. ದರ್ಶನ್ ಅವರದು ತಪ್ಪು ಇಲ್ಲ ಅಂತಾರೆ, ಹೊರಗೆ ಬರಬಹುದಲ್ಲ ಎಂಬ ನಂಬಿಕೆ ನನ್ನದು. ಅದನ್ನು ಮೀರಿ ಕಾನೂನು ಇದೆ, ತನಿಖೆ ಸರಿಯಾಗಿ ಆಗುತ್ತದೆ ಎಂದರು ತರುಣ್ ಸುಧೀರ್ ಅವರು. ವೈಯಕ್ತಿಕವಾಗಿ ನಾನು ಏನು ಹೇಳೋಕೆ ಆಗಲ್ಲ. ದರ್ಶನ್ ಅವರನ್ನು ನಂಬಿಕೊಂಡು ದೊಡ್ಡ ಕುಟುಂಬಕ್ಕೆ ಕೂಡ ನೋವು ಆಗಿದೆ ಎಂದರು ತರುಣ್ ಸುಧೀರ್ ಅವರು. ಧನ್ಯವಾದಗಳು.